Hi friends, welcome to my YouTube channel friends. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಬೇಗನೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡಿಗೂ ಶೇರ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೇ ಕ್ವಶನ್, ಮೈಸೂರು ವಿಭಾಗದ ಎಷ್ಟು ಜಿಲ್ಲೆಗಳು ಇವೆ? ಆಪ್ಷನ್ಸ್ 12, 9, 22, 7. ಸರಿಯಾದ ಉತ್ತರ 9. ಎರಡನೇ ಪ್ರಶ್ನೆ ನೋಡೋಣ ಬನ್ನಿ ಫ್ರೆಂಡ್ಸ್. ಸಿಂಹ ಒಂದು ಬಾರಿಗೆ ಎಷ್ಟು ಕೆಜಿ ಮಾಂಸ ತಿನ್ನುತ್ತೆ? 50 KG, 10 KG, 45 KG, 38 KG. ಸರಿಯಾದ ಉತ್ತರ 10 ಕೆಜಿ ಮಾಂಸ ತಿನ್ನುತ್ತೆ. ಮೂರನೇ ಕ್ವಶನ್ ನೋಡೋಣ ಬನ್ನಿ ಫ್ರೆಂಡ್ಸ್. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಡಿಮೆ ಮಳೆ ಬೀಳುವ ಪ್ರದೇಶ ಯಾವುದು? ಆಪ್ಷನ್ಸ್ ಚಿಕ್ಕನಾಯಕನಹಟ್ಟಿ, ರಾಮನಗರ, ಆಗುಂಬೆ, ಪಾವಗಡ. ಸರಿಯಾದ ಉತ್ತರ ಚಿಕ್ಕನಾಯಕನಹಟ್ಟಿ. ನಾಲ್ಕನೇ ಕ್ವಶನ್ ನೋಡೋಣ ಬನ್ನಿ. ಜೇನುನೊಣಕ್ಕೆ ಎಷ್ಟು ಕಣ್ಣುಗಳು ಇವೆ? ಆಪ್ಷನ್ಸ್ 2, 3, 4, 1. ಸರಿಯಾದ ಉತ್ತರ 4 ಕಣ್ಣುಗಳು. ಐದನೇ ಕ್ವಶನ್ ನೋಡೋಣ ಬನ್ನಿ. ಮಾನವನ ಮೆದುಳಿನ ತೂಕವೆಷ್ಟು? 1000 ಗ್ರಾಂ, 1400 ಗ್ರಾಂ, 2000 ಗ್ರಾಂ, 1800 ಗ್ರಾಂ. ಸರಿಯಾದ ಉತ್ತರ 1400 ಗ್ರಾಮ್ ಇರುತ್ತೆ. ಮಾನವನ ಮೆದುಳಿನ ತೂಕವೆಷ್ಟು ಅಂದರೆ 1400 ಗ್ರಾಮ್ ಇರುತ್ತೆ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಹಾಗೆ ನಿಮ್ಮ ಫ್ರೆಂಡಿಗೂ ಶೇರ್ ಮಾಡಿ. Thank you so much.